Hi everyone, welcome back to our YouTube channel. Friends, ಇವತ್ತು ನನಗೆ ತುಂಬಾ ಖುಷಿಯಾಗಿದೆ. ಯಾಕೆ ಅಂತಂದರೆ ನೋಡ್ತಾ ಇರ್ಬೋದಲ್ವ, ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ನನಗೆ google adsense ಕಡೆಯಿಂದ ಪಿನ್ನು ವೆರಿಫಿಕೇಷನ್ಗಾಗಿ ಬಂದಿದೆ. ಫ್ರೆಂಡ್ಸ್, ನೋಡ್ತಿದ್ದೀರಲ್ವ, ನನಗಂತೂ ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ವ, ಪಿನ್ ಅನ್ನೋದು ನನಗೆ ಬಂದಿದೆ. google adsense ಕಡೆಯಿಂದ ನನಗೆ ಪಿನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ನಂದು $10 ಕಂಪ್ಲೀಟ್ ಆಗಿದೆ. ಆದ್ದರಿಂದ ನಂದು ಪಿನ್ ಅನ್ನೋದು ವೆರಿಫಿಕೇಷನ್ಗೋಸ್ಕರ ಬರುತ್ತೆ. ಯಾಕಂದರೆ ನಾವು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕಲ್ವ ಪೇಮೆಂಟ್ ಬರೋದಕ್ಕೆ. ಅದಕ್ಕಾಗಿ ಈ ಒಂದು google adsense ಕಡೆಯಿಂದ ಪಿನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ನಾನು ತುಂಬ ದಿನಗಳಿಂದ ವೀಡಿಯೋಸ್ಗಳನ್ನು ಹಾಕ್ತಾ ಇಲ್ಲ, ಆದರೂ ನಿಮಗೆ ಹೇಗೆ $10 ಕಂಪ್ಲೀಟ್ ಆಯಿತು ಅಂದರೆ ನನ್ನ ಹಳೆ ವೀಡಿಯೋಸ್ಗಳೆಲ್ಲ ಓಡ್ತಿದೆ ಅಲ್ವಾ, ಆದ್ದರಿಂದ ನನಗೆ $10 ಅನ್ನೋದು ಕಂಪ್ಲೀಟ್ ಆಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾನು ವೀಡಿಯೋಸ್ ಹಾಕಿಲ್ಲ, ಯಾಕಂತಂದರೆ ಹುಷಾರಿರಲಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಒಂದು 2 ಮಂತ್ಸಿಂದ ಕರೆಕ್ಟಾಗಿ ಹಾಕ್ತಾಯಿಲ್ಲ, ಯಾಕಂತಂದರೆ ಹೆಲ್ತ್ ಇಶ್ಯೂ ಆಯಿತು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ವೀಡಿಯೋನ ಸರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. Chandana Creation ಅನ್ನೋ ಸ್ಯಾರಿ ಕುಚ್ಚು ಒಂದು ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಾ ಹೊಸ್ದಾಗಿ, ಮತ್ತು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಫೈನಲಾಗಿ ನನಗೆ ಈ ಒಂದು google adsense pin ಅನ್ನೋದು ಬಂದಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಸಫರ್ ಪಟ್ಟಿದ್ದೀನಿ ಈ ಒಂದು google adsense pin ನಾನು ತರಿಸ್ಕೊಳ್ಳೋದಕ್ಕೆ. ಯಾಕೆ ಅಂತಂದರೆ ನನಗಿದು ಅಂತಂದರೆ ಸ್ಟಾರ್ಟಿಂಗಲ್ಲೇ ಬಂದಿದೆ google adsense pin ಒಂದು. ಸ್ಟಾರ್ಟಿಂಗಲ್ಲಿ ಬಂದು ವಾಪಸ್ ಹೋಗಿ ಮತ್ತೆ ನಾನು ಇದನ್ನು ಎರಡನೇ ಸತಿ ತರಿಸ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ಸತಿ ಬಂದಾಗ ನಾನು ನೇಮು ಮತ್ತು ನನ್ನ ಮನೆ ಅಡ್ರೆಸ್ ಮಾತ್ರ ಕೊಟ್ಟಿದ್ದೆ. ನನ್ನ ನೇಮು ಇಲ್ಲಿ ಪ್ರಾಪರಾಗಿ ಯಾರಿಗೂ ಅಷ್ಟಾಗಿ ಗೊತ್ತಾಗಿಲ್ಲ. ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಯಾರು ಈ ಹೆಸರಿಂದ ಇರೋದು ಅನ್ನೋದು ಗೊತ್ತಾಗಿಲ್ಲ. ಆಮೇಲೆ ಹೋಗಿ ನೋಡಿದಾಗ ಪೋಸ್ಟ್ ಆಫೀಸ್ನಲ್ಲಿ ಕೇಳಿದೆ ನಾನು. ಕೇಳಿದಾಗ ಅವರು ವಾಪಸ್ಸನ್ನು ಕಳಿಸ್ಬಿಟ್ಟಿದ್ದೀವಿ, ಇಲ್ಲ ಮೇಡಮ್ ಈ ಥರ ಹೆಸರಿನವ್ರು ಯಾರೂ ಇಲ್ಲ ಅಂತ ಹೇಳಿದ್ರು. ಮತ್ತು ಹೇಗಪ್ಪ ನಾನು ತರಿಸ್ಕೊಳ್ಳೋದು ಅಂತ ನೋಡಿದಾಗ ನಾನು ತಂತ್ರಾಲಜಿ ಬ್ರದರ್ನ ನಾನು ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ. ಅವರು ಮೆಸೇಜ್ ಅಷ್ಟೇ ಮಾಡಿದ್ರು, ಓಕೆ ಅಂತ ಹೇಳಿ ಸುಮ್ಮನಾದೆ. ಮತ್ತು ನನಗೊಬ್ಬರು ಕಾಂಟ್ಯಾಕ್ಟ್ ಸಿಕ್ಕಿದ್ರು, ಅರುಣ್ ಅಂತ ಹೇಳಿ. ಅವ್ರ ನಂಬರನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮ್ಗೆ ಏನೇ ಯೂಟ್ಯೂಬಲ್ಲಿ ಪ್ರಾಬ್ಲಮ್ ಇದ್ರೂ ಅವರಿಗೆ ನೀವು ಕಾಲ್ ಮಾಡಿ, ವಾಟ್ಸಪ್ಪಲ್ಲಿ ಮೇಯ್ನ್ ಮೆಸೇಜ್ ಮಾಡಿ. ನೀವು ಅವ್ರಿಗೆ ಯೂಟ್ಯೂಬಲ್ಲಿ ಏನೇ ಪ್ರಾಬ್ಲಮ್ ಬಂದ್ರೂ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದಾಗ ಅವರು ನಿಮಗೆ ರಿಪ್ಲೈ ಮಾಡ್ತಾರೆ. ಏನೇ ಇದು ಪ್ರಾಬ್ಲಮ್ ಇದ್ರೂ ಅವ್ರು ಸರಿಪಡಿಸ್ಕೊಡ್ತಾರೆ ಯೂಟ್ಯೂಬ್ ಕಡೆಯಿಂದ. ನೋಡ್ತಿದ್ದೀರಲ್ವ, ನನಗೆ ಈ ಒಂದು google adsense pin ಅನ್ನೋದು ಬಂದಿದೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವ್ರ ನಂಬರನ್ನು ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀನಿ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಎರಡನೇ ಸತಿ ನನಗೆ ತರಿಸ್ಕೊಡೋದಕ್ಕೆ ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಮತ್ತು ಯೂಟ್ಯೂಬ್ ಚಾನಲ್ ಇದೆ ನೋಡಿ ಒಬ್ಬರು, ತಂತ್ರಾಲಜಿ ಅಂತ ಹೇಳಿ, ಅವರಿಗೂ ಸಹ ಮೆಸೇಜನ್ನು ಹಾಕಿದ್ದೆ. ಅವರು ಸಹ ನನಗೆ ಹೆಲ್ಪ್ ಮಾಡಿದ್ರು. ಏನೂ ಆಗಲ್ಲ, ನೆಕ್ಸ್ಟು 22 ಡೇಸ್ ಏನೋ ಬಿಟ್ಟು ನೀವು ಅಪ್ಲೈ ಮಾಡಿ ಬರುತ್ತೆ ಅಂತ ಹೇಳಿದ್ರು. ಮತ್ತು ಅರುಣ್ ಅವ್ರನ್ನೂ ಸಹ ಕೇಳಿದೆ, ಅರುಣ್ ಅವರು ಸಹ ಹೇಳಿದ್ರು ಈ ಥರ ಆಗುತ್ತೆ ಬರುತ್ತೆ, ಏನಿಲ್ಲ ಪ್ರಾಬ್ಲಮ್ ಇಲ್ಲ, 3 ಟೈಮ್ಸ್ ಅಪ್ಲೈ ಮಾಡ್ಬೋದು ಅಂತ ಹೇಳಿ. ಅದಕ್ಕೆ ನನಗೆ ಇವತ್ತು ಬಂತು ಫ್ರೆಂಡ್ಸ್. ಅದಕ್ಕೆ ನಿಮಗೆ ನಾನು ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋಣ, ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ, ನಾನು ಫಸ್ಟ್ ಟೈಮ್ ಮಾಡಿದ್ದಂಥ ಮಿಸ್ಟೇಕನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮನ್ನ ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕಾದ್ರೆ ನಿಮ್ಮ ಫೋನ್ ನಂಬರ್ನ ಜೊತೆಗೆ ಹಾಕಿ, ಹೆಸರು ಮಾತ್ರ ಹಾಕಿ ಅಡ್ರೆಸ್ ಹಾಕಿದ್ರೆ ಯಾವುದೇ ಕಾರಣಕ್ಕೂ Google AdSense pin ಬರೋದಿಲ್ಲ ಫ್ರೆಂಡ್ಸ್, ರಿಜೆಕ್ಟ್ ಆಗೇ ಹೋಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಅಂತ ಹಾಕಿಬಿಟ್ಟು ನಿಮ್ಮ ಮೊಬೈಲ್ ನಂಬರನ್ನು ಅಲ್ಲಿ ಹಾಕಿದರೆ ಅವರು ಕೊರಿಯರ್ ಮಾಡ್ಬೇಕಾದ್ರೆ ನಂಬರ್ ಇರುತ್ತಲ್ವ, ನಂಬರ್ನ ನೋಡಿ ನಿಮಗೆ ಪೋಸ್ಟ್ ಆಫೀಸ್ ಕಡೆಯಿಂದ ಕಾಲ್ ಮಾಡ್ತಾರೆ. ಓ ಇದೇನೋ ಇರ್ಬೋದು, ಯಾರಿಗೋ ತಲುಪಿಸ್ಬೋದು ಅಂತ. ಇಲ್ಲ ಅಂತ ಹೇಳಿದ್ರೆ ಇದನ್ನು ಫ್ರಾಡ್ ಅಂತ ಹೇಳ್ಬಿಟ್ಟು ಅವರು ಏನು ಮಾಡ್ತಾರೆ, ಓ ಯಾರ್ದೋ ಇದು ಫ್ರಾಡು ಏನೋ ಆಗಿರಬೇಕು ಅಂತ ಹೇಳ್ಬಿಟ್ಟು ಅವರು ಬೇರೆ ಕಡೆಗೆ ಮತ್ತೆ ಅವ್ರಿಗೆ ವಾಪಸ್ ಕಳಿಸ್ಬಿಡ್ತಾರೆ ಫ್ರೆಂಡ್ಸ್. ಬೇರೆ ಕಡೆ ಅಂದರೆ ಆ್ಯಡ್ಸೆನ್ಸ್ ಅವ್ರಿಗೆ ವಾಪಸ್ ಕಳಿಸ್ಬಿಡ್ತಾರೆ. ಅದಕ್ಕೆ ಹೇಳ್ತಿದ್ದೀನಿ, ದಯವಿಟ್ಟು ಯಾರೂ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಗೂಗಲ್ ಆ್ಯಡ್ಸೆನ್ಸ್ಗೆ ಅಪ್ಲೈ ಮಾಡೋದಕ್ಕೂ ಮುಂಚೆ ಒಂದು ಸತಿ ವೀಡಿಯೋ ನೋಡಿ. ಯಾಕೆ ಅಂತಂದರೆ ನಾನು ಹೇಳಿದೆ ಅಲ್ವಾ, ಫೋನ್ ನಂಬರ್ ಹಾಕಿ ನೀವು ಅಪ್ಲೈ ಮಾಡಿ, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗಬೇಡಿ. ಮಾಡಿಬಿಟ್ಟು ಆಲ್ರೆಡಿ ನಾನು 2 ಸತಿ ತೊಗೊಂಡು ವಾಪಸ್ ಹೋಗಿದೆ ಅಂದರೆ ಬೇಜಾರಾಗೇ ಆಗುತ್ತಲ್ವ ಫ್ರೆಂಡ್ಸ್. ಅದಕ್ಕಾಗಿ ನಾನು ಕೇಳಿ ಅಲ್ಲಿ ಇಲ್ಲಿ ಕೇಳಿಕೊಂಡು ಆಮೇಲೆ ನನಗೆ ಕೊನೆಯದಾಗಿ ನನಗೆ ಎರಡನೇ ಅಟೆಂಪ್ಟಲ್ಲಿ ಇದು ಬಂದಿದೆ. ಮತ್ತು ಯಾರೇ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಿಮ್ಗೆ ಏನೇ ಪ್ರಾಬ್ಲಮ್ ಯೂಟ್ಯೂಬಲ್ಲಿದ್ರೂ ಅರುಣ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅವ್ರು ನಿಮಗೆ ಎಲ್ಲ ಥರದ್ರಲ್ಲೂ ಸೊಲ್ಯೂಷನ್ಸನ್ನು ಕೊಡ್ತಾರೆ. Thank you for watching friends. Thank you.